ಭಾಷ್ಯಂ ಸ್ವಾಮೀಜಿಯವರು ನಮ್ಮ ಪ್ರಶಸ್ತಿಗೆ, ಅವ್ರಿಗೆ ಯಾವ ಪ್ರಶಸ್ತಿಗಳಿಗೂ ಹೆಚ್ಚಿನ ರೀತಿಯ ಒಲವು ಕೊಡಲ್ಲ, ಬರಲ್ಲ. ಆದ್ರೆ ನಮ್ಮ ವೇದಿಕೆ ನಮ್ಮ ಜನಪರ ಕೆಲಸಗಳನ್ನ ನೋಡಿ ನಮ್ಮ ಬನ್ನಿ ಪ್ರಶಸ್ತಿಗೆ ಒಂದು ಬನ್ನಿ ಅಂತ ನಮ್ಮನ್ನ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ದೊಡ್ಡ ಪುಣ್ಯ ಅಂತ ಹೇಳಕ್ ಭಾವಿಸ್ತಾ ಇದ್ದಾರೆ. ಅವರ ಆಶೀರ್ವಾದ ಇರೋದ್ರಿಂದ ಇನ್ನೂ ಹೆಚ್ಚಿನ ರೀತಿ ಕೆಲಸಗಳನ್ನ ನಾವು ಮಾಡ್ತೇವೆ.
ನಾಡೋಜ ಭಾಷ್ಯಂ ಸ್ವಾಮೀಜಿರವರಿಗೆ, ನಾಡೋಜ ಭಾಷ್ಯಂ ಸ್ವಾಮೀಜಿರವರಿಗೆ, ನಾಡೋಜ ಭಾಷ್ಯಂ ಸ್ವಾಮೀಜಿರವರಿಗೆ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ.
ಭಾಷ್ಯಂ ಸ್ವಾಮೀಜಿಗಳು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ಮೈಸೂರು ಭಾಗಕ್ಕೆ ಬಹು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅವರು.
ನಾಡೋಜ ಭಾಷ್ಯಂ ಸ್ವಾಮೀಜಿರವರಿಗೆ.
ಈ ದಿನ ಮೈಸೂರಿನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಾಡೋಜ ಪ್ರೊಫೆಸರ್ ಡಾಕ್ಟರ್ ಭಾಷ್ಯಂ ಸ್ವಾಮೀಜಿಯವರಿಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥ ಕೆಲಸವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಳಗ ಮತ್ತು ಖ್ಯಾತ ಸಾಹಿತಿಗಳಾದಂತಹ ಬನ್ನೂರು ರಾಜು ಸರ್ ಅವರ ಕೈಯಿಂದ ಅವರಿಗೆ ಒಂದು ಸನ್ಮಾನ ಮಾಡಿಸಿರೋದು ಇವತ್ತು ಕನ್ನಡಾಂಬೆ ವೇದಿಕೆಗೆ ಒಂದು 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 ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದರೆ ಪ್ರಶಸ್ತಿಗಿಂತ ವ್ಯಕ್ತಿ ಆಧಾರಿತವಾಗಿ ನಮ್ಮ ಪ್ರಸ್ ನಮ್ಮ ವೇದಿಕೆ ಒಂದು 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 ಹಂತಕ್ಕೆ ಹೆಚ್ಚಿನ ರೀತಿ ನಮಗೆ ಒಂದು ಹುಮ್ಮಸ್ಸು ಮತ್ತು ಅವರ ಆಶೀರ್ವಾದ ಸಿಕ್ಕಿರೋದು ಒಂದು ಭಾಳ ಖುಷಿಯ ವಿಚಾರ. ಈ ನಿಟ್ಟಿನಲ್ಲಿ ಮೈಸೂರಿನ ಪುಣ್ಯಕ್ಷೇತ್ರದಲ್ಲಿ ಯೋಗ ನರಸಿಂಹಸ್ವಾಮಿ ಕ್ಷೇತ್ರವು ಮ ಗಣನೀಯವಾಗಿ ಕ್ಷೇತ್ರವಾಗಿರೋದು. ಇಲ್ಲಿ ಸಾಕಷ್ಟು ಇವತ್ತು ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಭೇಟಿ ಕೊಡೋ ಸಂದರ್ಭದಲ್ಲಿ ಇವತ್ತು ಇಂಥ ಪುಣ್ಯಕ್ಷೇತ್ರದಲ್ಲಿ ಅವರಿಗೆ ಸನ್ಮಾನ ಮಾಡಿರೋದಂತೂ ನಮಗೆ ಭಾಳ ಖುಷಿಯ ಅಂತ ವಿಚಾರ. ಈ ಕ್ಷೇತ್ರಕ್ಕೆ ಅವರ ಆಶೀರ್ವಾದಕ್ಕೆ ನಾವೆಲ್ಲ ಕೃಪಾರ್ಥಕರಾಗಿ ಇನ್ನು ಕನ್ನಡ ನಾಡು ನುಡಿಗೆ ಇನ್ನೂ ಹೆಚ್ಚಿನ ರೀತಿ ಸೇವೆ ಸಲ್ಲಿಸುವಂತಹ ನಮಗೆ ಶಕ್ತಿಯನ್ನು ನೀಡುವಂಥ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಭಗವಂತನ ಆ ಕೃಪಾ ಕಟಾಕ್ಷ ಮತ್ತು ಅವರ ಆಶೀರ್ವಾದ ನಮ್ಮ ಮೇಲೆ ಇದು ಇನ್ನೂ ಹೆಚ್ಚಿನ ರೀತಿಯ ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡ್ತೇವೆ ಅಂತ ಹೇಳಿ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಹೊಸ ವರ್ಷದ ದಿನ ವಿಶೇಷವಾಗಿ ಅವರ ಸೇವೆ ಸಲ್ಲಿ ಸೇವೆ ಅಗಣೀಯವಾದುದು. ಈಗ ಹೋದ ವರ್ಷ ನಮ್ಮ ಡಾಕ್ಟರೇಟ್ ಬಂದಿದೆ, ಕರ್ನಾಟಕ ರತ್ನ ಅವ್ರಿಗೆ ಬರಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅವರ ಸೇವೆಯನ್ನು ನಾವು ಅವರ ಗುರುತಿಸಿ ಅನ್ನೋದಕ್ಕಿಂತ ಅವರ ಸೇವೆಗೆ ನಾವು ಕೃಪಾ ಕಟಾಕ್ಷರ ಇದ್ದೇವೆ. ಅವರ ಸೇವೆಯನ್ನು ಸ್ಮರಿಸಿ ಅವರ ಆಶೀರ್ವಾದಕ್ಕೆ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಅವರ ಒಂದು ಆಶೀರ್ವಾದ ಇನ್ನೂ ಹೆಚ್ಚಿನ ರೀತಿ ಅವರ ಆಶೀರ್ವಾದ ಸಿಕ್ಕಿ ಇನ್ನೂ ದೊಡ್ಡ ಮಟ್ಟದಲ್ಲಿ ವೇದಿಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಬಂದಿದೆ. ಇಂತಹ ನಮ್ಮ ಪುಣ್ಯ ಇವತ್ತು ಭಾಷ್ಯಂ ಸ್ವಾಮೀಜಿಯವರು ನಮ್ಮ ಪ್ರಶಸ್ತಿಗೆ ಅವ್ರಿಗೆ ಯಾವ ಪ್ರಶಸ್ತಿಗಳಿಗೂ ಹೆಚ್ಚಿನ ರೀತಿಯ ಒಲವು ಕೊಡಲ್ಲ, ಬರಲ್ಲ. ಆದರೆ ನಮ್ಮ ವೇದಿಕೆ ನಮ್ಮ ಜನಪರ ಕೆಲಸಗಳನ್ನು ನೋಡಿ ನಮ್ಮ ಬನ್ನಿ ಪ್ರಶಸ್ತಿಗೆ ಒಂದು ಬನ್ನಿ ಅಂತ ನಮ್ಮನ್ನು ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ದೊಡ್ಡ ಪುಣ್ಯ ಅಂತ ಹೇಳಕ್ ಭಾವಿಸ್ತಾ ಇದ್ದೇನೆ. ಅವರ ಆಶೀರ್ವಾದ ಇರೋದ್ರಿಂದ ಇನ್ನೂ ಹೆಚ್ಚಿನ ರೀತಿ ಕೆಲಸಗಳನ್ನು ನಾವು ಮಾಡ್ತೇವೆ.
ಭಾಷ್ಯಂ ಸ್ವಾಮೀಜಿಗಳು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ಮೈಸೂರು ಭಾಗಕ್ಕೆ ಬಹು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅವರು. ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಬಹು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವರು. ಅವರು ಒಂದು ರೀತಿ ವಿದ್ವತ್ತಿನ ತವನಿಧಿ. ವಿದ್ವತ್ತಿನ ತವನಿಧಿ ಅಂತ ಹೇಳಿದ್ರೆ ಅವ್ರು ಎಲ್ಲಿ ನಡೆದಾಡ್ತಾರೋ, ಎಲ್ಲಿ ಓಡಾಡ್ತಾರೋ ಅಲ್ಲೆಲ್ಲ ವಿದ್ವತ್ತು ಅನ್ನೋದು ತನ್ನನ್ನು ತಾನೇ ಪ್ರವಹಿಸುತ್ತೆ. ಹಾಗಾಗಿ ಅಂಥ ವಿದ್ವತ್ತಿನ ಮಹಾಚೇತನಕ್ಕೆ ಇವತ್ತು ನಮ್ಮ ಕನ್ನಡ ಕನ್ನಡಾಂಬೆ ವೇದಿಕೆಯಿಂದ ತಾಯಿ ಕನ್ನಡಾಂಬೆ ಹೆಸರಿನಲ್ಲಿ ಭುವನೇಶ್ವರಿ ಕನ್ನಡ ಪ್ರಶಸ್ತಿನ ನಾವು ಇವತ್ತು ಅವ್ರಿಗೆ ಕೊಟ್ಟು ಗೌರವಿಸಿದ್ವಿ. ಬಹುಶಃ ಅವ್ರಿಗೆ ಪ್ರಶಸ್ತಿ ಕೊಟ್ಟಿರೋದು ನಮ್ಮನ್ನು ನಾವೇ ಗೌರವ ಮಾಡ್ಕೊಂಡಂಗೆ. ಭಾಷ್ಯಂ ಸ್ವಾಮೀಜಿ ಅಂತ ಹೇಳಿದ್ರೆ ಇಡೀ ಕನ್ನಡ ನಾಡಿನಲ್ಲಿ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗೌರವ ಇದೆ. ಆ ಗೌರವವನ್ನು ಮತ್ತೆ ಹೆಚ್ಚು ಕೆಲಸವನ್ನು ಅಷ್ಟೇ ನಾವು ಮಾಡ್ತಾ ಇರೋದು. ಹಾಗಾಗಿ ಅವರು ವಿದ್ವತ್ತಿನ ತವನಿಧಿ, ವಿದ್ವತ್ತಿನ ಮೇರು ಪರ್ವ ಅವರು. ನೋಡಿ, ಇವತ್ತು ಮೈಸೂರಿಗೆ ಯೋಗಾನಂದ ಸ್ವಾಮಿ ಅಂತಹ ಒಂದು ಧಾರ್ಮಿಕವಾದ ಕ್ಷೇತ್ರವನ್ನು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥವ್ರು ಅವರು. ಅದಷ್ಟೇ ಅಲ್ಲ, ಎಲ್ಲ ರೀತಿಯಿಂದಲೂ ಅವರು ಬಹುಮುಖಿಯಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಬಹುಮುಖಿ ಅಂತ ಹೇಳಿದ್ರೆ ಬರೀ ಅವರು ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿಯೂ ಸಾಹಿತ್ಯಿಕವಾಗಿಯೂ ಎಲ್ಲ ರೀತಿಯಿಂದನೂ ಅವರು ನಮ್ಮ ಕನ್ನಡ ನಾಡಿಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಕೊಟ್ಟಿರೋದ್ರಿಂದನೇ ಅದನ್ನೆಲ್ಲವನ್ನು ನಾವು ಸ್ಮರಿಸ್ತಾ ಅವ್ರಿಗೆ ಇವತ್ತು ನಾವು ಕನ್ನಡಾಂಬೆ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ರಾಜಶೇಖರ್ ಅವರು, ಕನ್ನಡಾಂಬೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಅವರು ಬಹಳ ಒಂದು ರೀತಿಯ ಅದೃಷ್ಟಶಾಲಿಗಳು. ಅವರು ಅಷ್ಟು ಸುಲಭಕ್ಕೆ ಎಲ್ರಿಗೂ ಪ್ರಶಸ್ತಿಗಳಿಗೆ ಒಪ್ಕೊಳ್ಳಲ್ಲ ಅವರು. ಇವರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ರಿಂದ ಇವರ ಕನ್ನಡಾಂಬೆ ವೇದಿಕೆಯ ಕೆಲಸವನ್ನು ಗೌರವಿಸಿ ಅವರು ಈ ಒಂದು ಪ್ರಶಸ್ತಿ ಸ್ವೀಕಾರಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಇಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ರಾಜಶೇಖರ್ ಮತ್ತು ಪ್ರ ಇಂಥ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿ ನಮ್ಮನ್ನೆಲ್ಲ ಆಶೀರ್ವದಿಸಿರ್ತಕ್ಕಂಥ ಭಾಷ್ಯಂ ಸ್ವಾಮೀಜಿ ಅವರಿಗೆಲ್ಲ ವಿಶೇಷವಾಗಿ ನಾವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಇವತ್ತು ನಮ್ಮ ಸಂಸ್ಕೃತ ವಿವಿ ಇದೆ. ಭಾಷ್ಯಂ ಸ್ವಾಮೀಜಿ ಅಂತ ಅವ್ರಿಗೆ ಅಲ್ಲಿಯ ಕುಲಪತಿಗಳ ಪಟ್ಟ ಸಿಗಬೇಕಾಗಿತ್ತು. ಆ ವಿಚಾರವಾಗಿ ಅವ್ರಿಗೆ ಅದೊಂದು ನಮ್ಮ ನಾಡಿನಲ್ಲಿ ಆಗಿರ್ತಕ್ಕಂಥ ವಂಚನೆ ಅಂತ ಕೂಡ ನಾವು ಹೇಳ್ಬಹುದು. ಅವರೇನಾದರೂ ಸಂಸ್ಕೃತ ವಿವಿಗೆ ಕುಲ ಕುಲಪತಿಗಳಾಗಿದ್ದರೆ ಸಂಸ್ಕೃತ ವಿವಿ ಕನ್ನಡ ನಾಡಿನಲ್ಲಿ ಇನ್ನಷ್ಟು ದೇದೀಪ್ಯಮಾನವಾಗಿ ಬೆಳಗ್ತಾ ಇತ್ತು. ಯಾರ್ಯಾರನ್ನೋ ಕುಲಪತಿಗಳು ಮಾಡ್ತಾರೆ. ವಿಶೇಷವಾಗಿ ಸಾಂಸ್ಕೃತಿಕವಾಗಿ ಸಂಸ್ಕೃತವನ್ನು ಅರ್ಧಿ ಕುಡಿರ್ತಕ್ಕಂಥವ್ರು ಇವರೇನಾದರೂ ಆಗಿದ್ದಿದ್ರೆ ಇನ್ನಷ್ಟು ಸಂಸ್ಕೃತ ವಿವಿನಲ್ಲಿ ಕೆಲಸಗಳಾಗ್ತಾಯಿದ್ವು ಚೆನ್ನಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದರೂ ಕೂಡ ಅವರು ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಅಗಣಿತ ಅಂತ ಹೇಳ್ತಾರೆ, ಲೆಕ್ಕಕ್ಕೆ ಇಡೋಕ್ಕಾಗೋದಿಲ್ಲ. ಅಗಣಿತವಾಗಿ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಎಲ್ಲ ಸಾಹಿತ್ಯಿಕವಾಗಿ ವಿಶೇಷವಾಗಿ ಕೆಲಸ ಮಾಡಿದ್ದಾರೆ. ಅಂಥ ಕೆಲಸವನ್ನು ಮಾಡಿರ್ತಕ್ಕಂತಹ ಒಂದು ರೀತಿ ಕಾಯಕ ಯೋಗಿಯವರು.
ಕಾಯಕ ಯೋಗಿ ಅವರು, ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಬಸವಣ್ಣವ್ರು ಹೇಳ್ತಾರೆ. ಇವು ನಾರವ ಇವು ನಾರವ ನಿನ್ನ ದೈವ ನಮ್ಮವ ನಮ್ಮವನೆಂದೆಣಿಸಯ್ಯ ಅಂತೇಳಿ. ಹಾಗಾಗಿ ಯಾವ ಜಾತಿ ಭೇದ ಭಾವ ಏನನ್ನೂ ಮಾಡದೆ ಎಲ್ಲರೂ ನಮ್ಮವರೆಂದು ಈಗೆಲ್ಲ ನಿಮಗೆಲ್ಲ ಗೊತ್ತಾಗ್ತಾ ಇದೆ ನೋಡಿ. ಎಲ್ಲರಿಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಧಾರ್ಮಿಕವಾಗಿ ನಮ್ಮಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಧಾರ್ಮಿಕವಾಗಿ ಒಳ್ಳೆ ಭಾವನೆ ಇದೆ ನೋಡಿ. ಎಲ್ಲರೂ ಕೂಡ ಅವ್ರನ್ನ ಗೌರವಿಸ್ತಾರೆ. ಇಂಥ ಯಾರು ಅವ್ರನ್ನ ಗೌರವಿಸ್ತಾರೋ ಈ ನಾಡು ಈ ಭೂಮಿ ಅವ್ರನ್ನ ಗೌರವಿಸ್ತಾ ಇದೆ. ಹಾಗಾಗಿ ಈ ಭೂಮಿನಲ್ಲಿ ಅವರು ಈ ಮಣ್ಣಿನಲ್ಲಿ ಹುಟ್ಟಿರೋದೇ ಭಾಗ್ಯ ಅಂತ ಹೇಳ್ಕೊಂಡು ನಾವು ಅವ್ರನ್ನ ಗೌರವಿಸೋಣ, ಗೌರವಿಸಿದ್ವಿ. ಹಾಗಾಗಿ ಇಂಥ ಒಂದು ಇದು ಒಂದು ಪುಟ್ಟ ಕಾರ್ಯಕ್ರಮವಾದರೂ ಕೂಡ ಎಲ್ಲರೂ ಬಹಳ ವಿಶಾಲವಾಗಿ ಬಂದಿದ್ದೀರಾ. ಎಲ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೇನೆ. ನಮಸ್ಕಾರಗಳು.